ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾರ್ಗವಿ ಅಮ್ಮ ಬೃಂದ ಮನೆಗೆ ಕೆಲಸಕ್ಕೆ ಹೋಗ್ತಿದ್ರೆ ಆ ಕಡೆ ಬೃಂದ ಅಮ್ಮನನ್ನ ಟ್ರೀಟ್ ಮಾಡ್ತಿರೋ ರೀತಿ ನಿಜವಾಗ್ಲೂ ಕೂಡ ಶೋಚನೀಯ ಅಂತಾನೆ ಹೇಳ್ಬೋದು. ಇದರ ನಡುವೆ ಭಾರ್ಗವಿ ತಂದೆಯ ಪರಿಸ್ಥಿತಿ, ಭಾರ್ಗವಿ ಸಿಡಿದಿದ್ದಾಳೆ. ಇದರ ನಡುವೆ ಜಿ ಪಿ ಪಾಟೀಲ್ ಮನೆಯಲ್ಲಿ ನಿಜವಾಗ್ಲೂ ಕೂಡ ಶಕುಂತಲಾ ಅವರು ನಿಜವಾಗ್ಲೂ ಜಿ ಪಿ ಪಾಟೀಲ್ ಅವತಾರಕ್ಕೆ ಬೆಚ್ಚ ಬಿದ್ದಿದ್ದಾರೆ. ಇದೆಲ್ಲದರ ನಡುವೆ ಅರ್ಜುನ್ ಭಾರ್ಗವಿ ಪರವಾಗಿ ನಿಂತ್ಕೊತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಭಾರ್ಗವಿ ತಂದೆ ಪರಿಸ್ಥಿತಿಯನ್ನು ನೋಡೋಕ್ಕಾಗ್ತಿಲ್ಲ. ಯಾಕಂದರೆ ಅವರ ಪರಿಸ್ಥಿತಿ ನಿಜವಾಗ್ಲೂ ಕೂಡ ಎಂಥವ್ರ ಕಣ್ಣಲ್ಲೂ ಕೂಡ ನೀರು ಬರ್ಸ್ಬಿಡುತ್ತೆ. ಇದರಿಂದಾಗಿ ಅವರ ತಂಗಿ ಅಂತ ಅಂತಕ್ಕಂತಹ ಕಲ್ಪನಾ ಹಾಗೆ ಅವರ ಹೆಂಡತಿ ಅನ್ನಪೂರ್ಣ ಇಬ್ಬರು ಕೂಡ ಅವರ ಮಗಳು ಬೃಂದಾಗೆ ಕಾಲ್ ಮಾಡ್ತಾರೆ. ಇಲ್ಲಿ ಅಪ್ ಅನ್ನಪೂರ್ಣ ಬೇಡ ಅಂತ ಹೇಳ್ತಾರೆ. ಆದರೂ ಕೂಡ ಇಲ್ಲಿ ಕಲ್ಪನಾ ಮಗಳಲ್ವಾ, ಖಂಡಿತವಾಗ್ಲೂ ಹೆಲ್ಪ್ ಮಾಡ್ಬೋದು ಅಂತ ಅನ್ಕೋತಾರೆ. ಅದೇ ಕಾರಣಕ್ಕೆ ಫೋನ್ ಮಾಡ್ತಾರೆ. ಆಕೆ ಅಂತೂ ನಡ್ಕೊಳ್ಳೋ ರೀತಿ ಹೇಳೋಕ್ಕಾಗಲ್ಲ, ನೋಡೋಣ ಅಂತ ಹೇಳಿದ್ದೆ. ಇತ್ತ ಕಡೆ ಜಿ ಪಿ ಪಾಟೀಲ್ ಮನೆಗೆ ಬರ್ತಾರೆ. ಜಿ ಪಿ ಪಾಟೀಲ್ ಮನೆಗೆ ಬರ್ತಿದ್ದಾಗೆ ನಿಜವಾಗ್ಲೂ ಹೆದ್ರೋಗ್ಬಿಡ್ತಾರೆ ಒಂದು ಕ್ಷಣ ಇಲ್ಲಿ ಭಾರ್ಗವಿ ತಾಯಿ. ಯಾಕಂದ್ರೆ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಜೆ ಪಿ ಪಾಟೀಲ್ ಎಂಥ ಮನುಷ್ಯ ಅನ್ನೋದು. ಇಲ್ಲಿ ಜೆ ಪಿ ಪಾಟೀಲ್ ಮನೆಗೆ ಬರ್ತಿದ್ದಾಗ ಇಂಥ ಒಂದು ಜಾಗದಲ್ಲಿ ಇದ್ಕೊಂಡು ಇಷ್ಟೆಲ್ಲ ಅಹಂಕಾರ ದುರಹಂಕಾರನ ನಿಮಗೆ ಅಂತ ಹೇಳಿದ್ರ ಮುಖಾಂತರ ಆ ಭಾರ್ಗವಿ ಅಪ್ಪ ಯಾರು ಅನ್ನೋದನ್ನು ನೋಡಲೇಬೇಕು ಅಂತ ಹೇಳಿ ನುಗ್ಗೆ ಬಿಡ್ತಾರೆ. ನುಗ್ಗಿದ್ದೆ ತಡ ಕಲ್ಪನಾನ ನೋಡಿ ಫಸ್ಟ್ ಶಾಕ್ ಆಗುತ್ತೆ, ನಂತರ ರವೀಂದ್ರ ಭಟ್ಕಳವನ್ನ ನೋಡಿ ಸೆಕೆಂಡ್ ಶಾಕ್ ಆಗುತ್ತೆ. ಇಪ್ಪತ್ತೈದು ವರ್ಷಗಳಾದ ಮೇಲೆ ನೋಡ್ತಾ ಇದ್ದೀನಿ, ಎಲ್ಲೋ ತಲೆ ಮರ್ಸ್ಕೊಂಡಿದ್ಯಾ, ಎಲ್ಲೋ ಓಡೋಗಿದ್ಯಾ, ಕತೆನೇ ಮುಗಿಸ್ಕೊಂಡ್ಬಿಟ್ಟಿದ್ಯಾ, ಸತ್ಯ ಹೋಗಿದ್ಯಾ ಅಂತ ಅನ್ಕೊಂಡಿದ್ದೆ, ಆದರೆ ಇನ್ನೂ ಕೂಡ ಬದುಕಿದ್ಯಾ ಅಂತ ಹೇಳಿ ಆ ಒಂದು ಪರ್ಸ್ನಲ್ ಗ್ರಜ್ಜನ್ನ ಹೊರಗಡೆ ತಗೊಂಡು ಬರ್ತದೆ. ಅರೆ ಇಷ್ಟು ದಿನ ಭಾರ್ಗವಿ ಪರ್ಸ್ನಲ್ ಆಗಿ ಅಟ್ಯಾಕ್ ಮಾಡ್ತಾ ಇದ್ಲು ಯಾಕೆ ಅನ್ನೋ ಕನ್ಫ್ಯೂಷನ್ ಇತ್ತು. ಆದರೆ ಇವಾಗ ಕ್ಲಿಯರ್ ಆಗ್ತದೆ, ನಿನ್ನ ಒಬ್ಬ ಮಗಳು ನನ್ನ ಮನೆ ಸೊಸೆ, ಇನ್ನೊಬ್ಬ ಮಗಳನ್ನ ನನ್ನ ವಿರುದ್ಧವಾಗಿ ಬಿಟ್ಟಿದ್ಯಾ ನೀನು ಅಂತ ಕೂಡ ಜೆ ಪಿ ಪಾಟೀಲ್ ಕೇಳ್ತಿದ್ದಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಆಟ ಶುರುವಾಗುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಇಷ್ಟು ದಿನ ಜಸ್ಟ್ ಒಂದು ಕಾನೂನಿನ ಸಮರದ ಹೋರಾಟ ನಡೀತಾ ಇತ್ತು ಜೆ ಪಿ ಪಾಟೀಲ್ ಭಾರ್ಗವಿ ನಡುವೆ. ಬಟ್ ಭಾರ್ಗವಿಗೆ ಒಂದು ಪರ್ಸ್ನಲ್ ಗ್ರಜ್ ಇದೆ ಏನು ಅನ್ನೋದು ಗೊತ್ತಿರಲಿಲ್ಲ ಜೆ ಪಿ ಪಾಟೀಲ್ಗೆ. ಬಟ್ ಗೊತ್ತಾಗಿದೆ ತಡ ಇದನ್ನ ಅವರು ಕೂಡ ತುಂಬ ಪರ್ಸ್ನಲಲ್ಲಿ ಪರ್ಸ್ನಲ್ ಆಗಿ ಡಬಲ್ ಪರ್ಸ್ನಲ್ ಆಗಿ ತಗೊಂಡ್ಬಿಟ್ಟಿದ್ದಾರೆ. ಜೊತೆಗೆ ಇಲ್ಲಿ ದುಡ್ಡು ಬೇಕು ಅಂತ ಹೇಳಿದ್ರಲ್ವಾ, ದುಡ್ಡು ಕೊಡ್ತೀನಿ, ಆದರೆ ನೀವು ನನ್ನ ಮನೆಗೆ ಬಂದು ಕೆಲಸ ಮಾಡಬೇಕು ಅಂತ ಹೇಳಿ ಜೆ ಪಿ ಪಾಟೀಲ್ ಅನ್ನಪೂರ್ಣ ಅವ್ರಿಗೆ ಹೇಳ್ತಾರೆ. ಇಲ್ಲಿ ಅನ್ನಪೂರ್ಣ ಅವ್ರಿಗೆ ಶಾಕ್ ಆಗುತ್ತೆ. ನಿನ್ನ ಮಗಳು ನಿನ್ನ ಗಂಡ ಚೆನ್ನಾಗಿರಬೇಕು ಅಂದರೆ, ನಿನ್ನ ದೊಡ್ಡ ಮಗಳು ನನ್ನ ಮನೇಲಿ ಇರಬೇಕು ಅಂದರೆ ನೀನು ಬಂದು ಕೆಲಸ ಮಾಡಲೇಬೇಕಾಗತ್ತೆ, ಇಲ್ಲ ಅಂದರೆ ನಿನ್ನ ಗಂಡ ನಿನ್ನ ಮಗಳು ಇಬ್ಬರು ಕಥೆಯನ್ನು ಕೂಡ ಮುಗಿಸ್ತೀನಿ, ಜೊತೆಗೆ ನಿನ್ನ ದೊಡ್ಡ ಮಗಳು ಕೂಡ ಮನೆಯಿಂದ ಹೊರಗಡೆ ಬರ್ತಾಳೆ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಇಲ್ಲಿ ಅನ್ನಪೂರ್ಣ ಅವ್ರಿಗೆ ಕಲ್ಪನಾ ಅವರು ಜಿ ಪಿ ಪಾಟೀಲ್ ನೋಡಿದ ತಕ್ಷಣ ಎಲ್ಲ ಹಳೇದೆಲ್ಲ ನೆನಪಾಗ್ಬಿಡ್ತು. ಅದಕ್ಕೆ ನಿಜವಾಗ್ಲೂ ನನ್ನ ಮಗನ ಸಾವು ಎಲ್ಲ ಕೂಡ ಕಣ್ಮುಂದೆ ಬಂದ್ಬಿಡ್ತು. ಆದರೆ ಯಾವತ್ತೂ ಅವನ ಮುಖ ನೋಡಲೇಬಾರ್ದು ಅಂದ್ಕೊಂಡಿದ್ವಿ, ಆದರೆ ಅವನು ಬಂದಿದ್ದೆ, ಅಣ್ಣನ ಪರಿಸ್ಥಿತಿ ಹೇಗಾಯಿತು, ನಿಜವಾಗ್ಲೂ ಅವ್ನು ಯಾಕಾದರೂ ಬಂದು ಅಂತ ಅನ್ನಿಸ್ತದೆ. ನಿಜವಾಗ್ಲೂ ಅವ್ನು ಎಂಥ ಕ್ರೂರಿ ಅನ್ನೋದು ನಮಗೆ ಗೊತ್ತಿದೆ, ಆದರೂ ಕೂಡ ನೀವು ಅವನ ಮನೆಗೆ ಯಾಕೆ ಕೆಲ್ಸಕ್ಕೆ ಹೋಗೋಕ್ಕೆ ಒಪ್ಕೊಂಡ್ರಿ ಅಂತ ಹೇಳ್ತಿದ್ರೆ ಹೋಗಲೇಬೇಕಾಗತ್ತೆ ಅಲ್ವಾ ಕಲ್ಪನಾ. ನಿಜವಾಗ್ಲೂ ನಮಗೆ ದುಡ್ಡು ಬೇಕಾಗಿದೆ, ಭಾರ್ಗವಿಗೆ ಹೊಂದ್ಸೋದು ಕಷ್ಟ ಇದೆ, ನನ್ನ ಗಂಡ ಮೊದಲಾಗಾದರೆ ಸಾಕು ಅಂತ ಅನ್ನಿಸ್ತದ, ಅದಕ್ಕೋಸ್ಕರ ಹೋಗಲೇಬೇಕಲ್ವ ಅಂತ ಹೇಳ್ತಾರೆ. ಬೇಡ ಅದಕ್ಕೆ, ನಿಜವಾಗ್ಲೂ ನಾನು ಬೇಕಿದ್ರೆ ಹೋಗ್ತೀನಿ ಅಂತ ಹೇಳ್ತಾರೆ ಇಲ್ಲಿ ಅತ್ತೆ. ಇಲ್ಲ ಕಲ್ಪನಾ, ನೀನು ಬೇಡ, ನಿನಗೆ ಹೋದರೆ ಹಳೇದೆಲ್ಲ ನೆನಪಾಗ್ಬಿಡತ್ತೆ, ನಾನೇ ಹೋಗ್ತೀನಿ, ಖಂಡಿತ ಅದು ಮಗಳ ಮನೆ ಅಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅದಕ್ಕೆ ನನ್ನಿಂದಾನೇ ಎಷ್ಟೆಲ್ಲ ಆಗಿದ್ದು, ನಾನು ನಿಮಗೆ ನೀವು ಹೇಳಿದ್ರು ಬೃಂದಾಗೆ ಕಾಲ್ ಮಾಡಿದೆ, ಬಟ್ ಬೃಂದ ಈ ರೀತಿ ಮಾಡ್ತಾಳೆ, ಮಾವನ ತನಕ ಹೋಗ್ತಾಳೆ ಅಂತ ಗೊತ್ತಿರಲಿಲ್ಲ ಅಂತ ಕಲ್ಪನವ್ರು ಹೇಳ್ತಾರೆ. ಪರವಾಗಿಲ್ಲ ಬಿಡು, ಮಗಳ ಮನೆಗೆ ತಾನೇ ಹೋಗ್ತಿರೋದು, ಮಗಳು ಒಂದು ಅಂದರು ಅನ್ನಿಸ್ಕೊಂಡ್ರು ಏನೂ ಆಗೋದಿಲ್ಲ, ನಿಜವಾಗ್ಲೂ ಮಗಳು ಮನೇಲಿ ಕೆಲಸ ಎಷ್ಟು ಜನ ಮಾಡೋದಿಲ್ಲ ಬಿಡು, ಹೋಗೋಣ ಅಂತ ಹೇಳ್ತಾರೆ. ಬಟ್ ಇಲ್ಲಿ ನಿಜವಾಗ್ಲೂ ಮನೆ ಕೆಲಸದವರಾಗಿ ಹೋಗ್ತಿರೋದು, ಜೊತೆಗೆ ಆ ಒಂದು ಮನೆಯಲ್ಲಿ ಅವತ್ತು ಒಂದು ಪಾರ್ಟಿ ದಿನಾನೇ ಅವರೆಲ್ಲ ಹೇಗೆ ನಡ್ಸ್ಕೊಂಡ್ರು ಅಂತ ಗೊತ್ತು, ಒಂದಿನನೇ ನನ್ನಿಂದ ಸಹಿಸ್ಕೊಳ್ಳೋಕ್ಕಾಗಿಲ್ಲ, ಖಂಡಿತವಾಗ್ಲೂ ಅವರು ತುಂಬ ವಿಯರ್ಡಾಗಿ ನಡ್ಕೋತಾರೆ. ಬಟ್ ಯಾವುದೇ ಕಾರಣಕ್ಕೂ ಭಾರ್ಗವಿಗೆ ಈ ವಿಷಯ ಹೇಳ್ಬೇಡ, ಅವತ್ತು ಒಂದಿನನೇ ಅವರು ನಡ್ಕೊಂಡಿರೋ ರೀತಿಗೆ ಅವಳಿಗೆ ಸಹಿಸ್ಕೊಳ್ಳೋಕ್ಕಾಗಿಲ್ಲ, ಖಂಡಿತ ನನ್ನಮ್ಮ ಈ ರೀತಿ ಹೋಗ್ತಿದ್ದಾರೆ ಅಂದರೆ ಅವಳಿಗೆ ಕಷ್ಟ ಆಗುತ್ತೆ, ಅವಳಿಗೆ ಮತ್ತು ನಾನು ನೋವು ಕೊಡೋಕೆ ಇಷ್ಟಪಡುವುದಿಲ್ಲ, ದಯವಿಟ್ಟು ಈ ವಿಷಯನ ಭಾರ್ಗವಿಗೆ ಹೇಳಬೇಡ ಅಂತ ಅಮ್ಮ ಹೇಳ್ತಾರೆ. ಇತ್ತ ಕಡೆ ಅರ್ಜುನ್ ತನ್ನ ಫ್ರೆಂಡ್ ಜೊತೆ ಮಾತಾಡ್ತಿದ್ದಾರೆ. ನೀನು ಹೇಳಿದ ಸರಿ, ಎಂಬತ್ತು ಪರ್ಸೆಂಟ್ ಖಂಡಿತ ಭಾರ್ಗವಿ ಕರೆಕ್ಟ್ ಇದ್ದಾರೆ ಅಂದ ಅಂತ ಹೇಳ್ತಿದ್ದಾರೆ. ಇಪ್ಪತ್ತು ಪರ್ಸೆಂಟ್ ಅಂದಾಗ ಖಂಡಿತ ಇಪ್ಪತ್ತು ಪರ್ಸೆಂಟಲ್ಲಿ ಅಪ್ಪಂಗೇನೂ ಗೊತ್ತಿಲ್ಲ, ಶಕ್ತಿ ಪ್ರಸಾದ್ ಅಂಕಲ್ ವಿಕ್ಕಿನೇ ಈ ರೀತಿ ಮಾಡ್ತಿರೋದು, ಅವ್ರ ಮಾತನ್ನ ನಂಬ್ಕೊಂಡಪ್ಪ ಈ ರೀತಿ ಆಡ್ತಿದ್ದಾರೆ, ಖಂಡಿತವಾಗ್ಲೂ ಸತ್ಯ ಏನು ಅಂತ ಗೊತ್ತಾದ್ರೆ ಖಂಡಿತ ಅಪ್ಪ ಈ ಕೇಸಿಂದ ಹಿಂದೆ ಸರೀತಾರೆ ಅಂತ ಅರ್ಜುನ್ ಹೇಳ್ತಿದ್ದಾರೆ. ಈಗಲೂ ಕೂಡ ಅರ್ಜುನ್ ತಲೆಯಲ್ಲಿ ಅಪ್ಪ ಕರೆಕ್ಟ್ ಅಪ್ಪ ಕರೆಕ್ಟ್ ಅಂತಾನೆ ಇದೆ. ಯಾಕಂದ್ರೆ ಮನೇಲಿ ಒಂದು ಸಣ್ಣ ತಪ್ಪಾದ್ರೂ ಕೂಡ ಶಕ್ತಿ ಪ್ರಸಾದ್ ಕ್ಷಮಿಸೋದಿಲ್ಲ, ಅಂಥದ್ರಲ್ಲಿ ಈ ರೀತಿಯಾಗಿ ತಪ್ಪನ್ನ ಜೊತೆಯಾಗಿ ನಿಂತ್ಕೊಳ್ತಕ್ಕಂಥ ಮನುಷ್ಯ ಅಲ್ಲ ಅನ್ನೋದು ಇಲ್ಲಿ ಅರ್ಜುನ್ ಭಾವ ಆಗಿದೆ. ಇದೆಲ್ಲದರ ನಡುವೆ ಜೊತೆಗೆ ಇಲ್ಲಿ ಅರ್ಜುನ್ ನನ್ನ ಅಪ್ಪನಿಂದ ಗೊತ್ತು ಗೊತ್ತಿಲ್ಲದೇನೂ ತಪ್ಪು ಮಾಡೋದಕ್ಕೆ ನಾನು ಬಿಡುವುದಿಲ್ಲ, ಇನ್ನು ಮುಂದೆ ನಾನು ಭಾರ್ಗವಿ ಜೊತೆ ನಿಂತು ನಿಂತ್ಕೋತೀನಿ, ಖಂಡಿತವಾಗ್ಲೂ ಅಪ್ಪ ಯಾವುದೇ ರೀತಿ ತಪ್ಪನ್ನು ಮಾಡಬಾರ್ದು, ವಿಕ್ಕಿಗೆ ಶಿಕ್ಷೆ ಆಗುವ ಹಾಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಇದರಿಂದ ಫ್ರೆಂಡ್ಗೂ ಖುಷಿ ಆಗುತ್ತೆ, ಒಳ್ಳೆ ಕೆಲಸ ಮಾಡ್ತಿದ್ಯಾ, ಖಂಡಿತವಾಗ್ಲೂ ನೀನು ತೊಗೊಂಡಿರೋ ನಿರ್ಧಾರ ಕರೆಕ್ಟ್, ಬಟ್ ಭಾರ್ಗವಿ ಪರನು ಟಗರು ಪುಟ್ಟಿ ಪರನು ಅಂತ ಫ್ರೆಂಡ್ ಕೇಳಿದಾಗ ನನ್ನ ಮನಸ್ಸು ಟಗರು ಪುಟ್ಟಿ ಕಡೆನೇ ವಾಲುತ್ತೆ, ಬಟ್ ಭಾರ್ಗವಿ ಪರ ನಿಂತ್ಕೋತದೆ, ಮುಂದೆ ಏನಾಗುತ್ತೆ ನೋಡೋಣ, ಈಗ ಅದ್ರ ಬಗ್ಗೆ ಏನು ಯೋಚನೆ ಮಾಡಿಲ್ಲ ಅಂತ ಹೇಳ್ತಾರೆ ಅರ್ಜುನ್. ಇದೆಲ್ಲದರ ನಡುವೆ ನಿಜವಾಗ್ಲೂ ಅತ್ತ ಕಡೆ ಜೆ ಪಿ ಪಾಟೀಲ್ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿದ್ದೆ ಅಮ್ಮ ಸ್ವೆಟರ್ ಏನು ಹಾಕ್ತಿರ್ತಾರೆ. ಈ ಒಂದು ವಯಸ್ಸಲ್ಲಿ ಈಗ ಇವೆಲ್ಲ ಬೇಕಾ, ಏನು ಇಪ್ಪತ್ತ್ ಮೂವತ್ತು ವರ್ಷ, ನನಗೆ ಇಪ್ಪತ್ತು ವರ್ಷ ಆಯಿತು ಲಾಸ್ಟ್ ಇಯರ್ ತಾನೆ, ಏನಿದೆಲ್ಲ ನಿನ್ನ ಕತೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ತಮ್ಮ ಜಯಂತ್ ಕೂಡ ಬರ್ತಾರೆ. ಏನು ನಿಮ್ಮಣ್ಣ ಇವತ್ತು ಇಷ್ಟು ಅಮ್ಮನ ಪರ ಜೊತೆ ನಿಂತು ಮಾತಾಡ್ತಿದ್ದಾನೆ ಅಂತ ಹೇಳ್ತಿದ್ದಾಗೆ, ಪಾಪ ನೀವೆಲ್ಲ ಎಷ್ಟು ಕಷ್ಟಪಡ್ತಿದ್ರ, ಕಾಳಜಿ ಮಾಡ್ತಕ್ಕಂಥವ್ರು ಯಾರೂ ಮನೇಲಿಲ್ಲ. ಸಂಧ್ಯಾ ಇದ್ಲು ಮೊದಲು, ಅವಳು ನಿಮ್ಮನ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಕೋತಿದ್ಲು. ಆದರೆ ಏನು ಮಾಡೋದು, ಈಗ ಇಲ್ವಲ್ಲ, ಅದಕ್ಕೋಸ್ಕರ ನಿಮಗೋಸ್ಕರ ನಿಮ್ಗೆ ಬೇಕಾಗಿರೋ ಮನೆಯಿಂದಾನೆ ಒಬ್ಬರು ಕೆಲಸದವ್ರನ್ನ ಕರೆಸ್ತಿದ್ದೀನಿ ಅಂತಾರೆ. ಯಾರದು ಅಂತದಾಗೆ ಭಾರ್ಗವಿ ಅಮ್ಮ ಅಂತ ಹೇಳ್ತಾರೆ. ಭಾರ್ಗವಿ ಇನ್ನು ಮುಂದೆ ನನಗೆ ಡಬಲ್ ಪರ್ಸ್ನಲ್ ಗ್ರಜ್ ಅಂತ ಹೇಳ್ತಿದ್ದಾರೆ. ಅವರನ್ನ ಸರ್ವನಾಶ ಮಾಡುವುದೇ ನನ್ನ ಗುರಿ. ಅಪ್ಪ ಮಗಳು ಇನ್ನು ಮುಂದೆ ಕೋರ್ಟು ಕೇಸು ಅಂದರೆ ಹುಚ್ಚರು ಥರ ಕಿರ್ಚ್ಕೋಬೇಕು, ಆ ರೀತಿ ಅವರ ಪರಿಸ್ಥಿತಿಗೆ ತರ್ತೀನಿ ಅಂತ ಕೂಡ ಜಿ ಪಿ ಪಾಟೀಲ್ ಹೇಳ್ತಾರೆ. ಬೇಡ ಅಂತ ತಮ್ಮ ಮತ್ತೆ ಅಮ್ಮ ಎಷ್ಟೇ ಹೇಳಿದ್ರು ಕೂಡ ಜಿ ಪಿ ಪಾಟೀಲ್ ತನ್ನ ದ್ವೇಷವನ್ನ ಬಿಡುವುದಿಲ್ಲ. ಇತ್ತ ಕಡೆ ಜಯಂತ್ಗೂ ಕೂಡ ನೀನು ಸುಮ್ಮನೆ ಕೂತ್ಕೊಂಡಿರು, ನಿನಗೆ ಇವೆಲ್ಲ ಹೇಗೆ ಗೊತ್ತಾಗತ್ತಾ, ದುಡ್ಡು ಬೇಕು ಅವ್ರಿಗೆ, ನಾನು ನಿನ್ನ ಸುಮ್ಮನೆ ಕೆಲಸ ಮಾಡಿಸ್ಕೋತಿಲ್ಲ, ದುಡ್ಡನ್ನು ಕೊಟ್ಮೇಲೆ ಕೆಲಸ ಮಾಡಿಸ್ಕೊಳ್ಳೇಬೇಕಲ್ವ ಅಂತ ಹೇಳಿ ಜೆ ಪಿ ಪಾಟೀಲ್ ಹೊರಟು ಬಿಡ್ತಾರೆ. ಏನು ಮಾಡಬೇಕು ಗೊತ್ತಾಗೋದಿಲ್ಲ. ತನ್ನ ಮಗನ ನಿರ್ಧಾರ ನಿಜವಾಗ್ಲೂ ತಪ್ಪು ಅಂತದ್ದು ಅಂತಕ್ಕಂಥದ್ದು ಶಕುಂತಲ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತದ. ಇತ್ತ ಕಡೆ ಚರಣ್ ಹತ್ರ ಭಾರ್ಗವಿ ಬರ್ತಾಳೆ. ಭಾರ್ಗವಿ ಬಂದದ್ದೆ ಯಾಕೆ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ಅಂತ ಕೇಳ್ತಿದ್ದಾನೆ ಕೇಳ್ತಿದ್ದಾನೆ ಇಲ್ಲಿ ಚರಣ್. ನಾನು ಬ್ಲ್ಯಾಕ್ ಮೇಲ್ ಮಾಡ್ತಿಲ್ಲಪ್ಪ, ನೀನೇನಾದರೂ ಭಾರ್ಗವಿನ ಲವ್ ಮಾಡ್ತಿದ್ದೆ ಅಂದರೆ ಮಾವಂಗೆ ಗೊತ್ತಾದರೆ ಏನಾಗುತ್ತೆ ಗೊತ್ತಾ ಅಂತಂದರೆ ದಯವಿಟ್ಟು ಆ ವಿಷಯನ ಹೇಳ್ಬೇಡ, ಜೊತೆಗೆ ಭಾರ್ಗವಿಗೆ ದಯವಿಟ್ಟು ತೊಂದರೆ ಕೊಡಬೇಡಿ, ಯಾಕೆ ತೊಂದರೆ ಕೊಡ್ತಿದ್ರ ಅಂದಾಗ ಇದೆ ಇದೇ ಅವಳು ಇಂಡೈರೆಕ್ಟ್ ಆಗು ನಮ್ಮಿಬ್ರು ನಡುವೆ ಬರ್ತಿದ್ದಾಳೆ, ಅವಳು ಡೈರೆಕ್ಟಾಗಿ ಬರದೇ ಇದ್ರು ನೀನು ಈ ರೀತಿ ಮಾಡಿ ಮಾಡಿ ನನ್ನ ಗ್ರಜ್ಜನ್ನ ಜಾಸ್ತಿ ಮಾಡ್ತಿದ್ಯಾ, ನನ್ನ ದ್ವೇಷದ ಬೆಂಕಿಯನ್ನು ಜಾಸ್ತಿ ಮಾಡ್ತಿದ್ಯಾ, ಖಂಡಿತ ಅವಳು ನನ್ನ ದ್ವೇಷದ ಕಿಡಿಯಲ್ಲಿ ಖಂಡಿತ ಸುಟ್ಟು ಭಸ್ಮ ಆಗ್ತಾಳೆ, ಖಂಡಿತವಾಗ್ಲೂ ನಿನ್ನನ್ನಂತೂ ಯಾವತ್ತೂ ನಾನು ಬಿಟ್ಕೊಡೋದಿಲ್ಲ ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ತದನಂತರ ಪ್ರತಾಪ್ ಇನ್ಸ್ಪೆಕ್ಟರ್ ಮನೆಗೆ ಬಂದಿದ್ದಾರೆ. ಮನೆಗೆ ಬರ್ತದಾಗೆ ಅಪ್ಪನ ಪರಿಸ್ಥಿತಿಗೆ ಏನಾಯಿತು ಅಂತ ಕೇಳ್ತಿದ್ದಾರೆ. ನಡೆದ ವಿಷಯ ಭಾರ್ಗವಿ ಹೇಳಿದಾಗ ನನಗೆ ಹೇಳಬೇಕಿತ್ತಲ್ವ ಈ ವಿಷಯನ ಅಂದಾಗ ನನಗೆ ಯಾರು ಅಂತ ಗೊತ್ತಿಲ್ಲ, ಮನೆಯವರು ಹೇಳ್ತಿಲ್ಲ, ಸತ್ಯ ಅಂತಕ್ಕಂಥದ್ದು ದುಡ್ಡಿನ ಮುಂದೆ ಸೈಲೆಂಟ್ ಆಗುತ್ತೆ ಅನ್ಕೊಂಡುತ್ತೆ, ಸತ್ತೇ ಹೋಗುತ್ತೆ ಅಂತ ಗೊತ್ತಿರಲಿಲ್ಲ ಅಂತಾರೆ. ತದನಂತರ ಒಂದು ಬೆಲ್ಟನ್ನ ತೊಗೊಂಡು ಬಂದು ಇದರಲ್ಲೇ ನನ್ನ ತಂದೆಗೆ ಹೊಡೆದಿದ್ದು ಅಂತ ಹೇಳ್ತಿದ್ದಾಳೆ. ಇದನ್ನ ನೋಡ್ದಂಥ ಅಪ್ಪ ತಕ್ಷಣ ನಂಗೆ ಹೊಡಿಬೇಡಿ, ನಾನು ಲಂಚ ತೊಗೊಂಡಿಲ್ಲ, ನಾನು ನಿಯತ್ತಾಗಿದ್ದೀನಿ, ನಾಯಿ ಥರ ಬೊಗ್ಳು ಬೇಕಾ ಬೊಗ್ಳುತ್ತೀನಿ ಅಂತೆಲ್ಲ ಹೇಳ್ತಿದ್ದಾರೆ. ಭಾರ್ಗವಿ ಕನ್ಸೋಲ್ ಮಾಡ್ತಿದ್ದಾರೆ. ಇತ್ತ ಕಡೆ ಪ್ರತಾಪ್ ಅವ್ರಿಗಂತೂ ನಿಜವಾಗ್ಲೂ ಇದನ್ನೆಲ್ಲ ಶಕ್ತಿ ಪ್ರಸಾದೆ ಮಾಡಿರೋದು, ಸಾಕ್ಷಿ ಸಿಗ್ಲಿ ಅವನ್ನ ಸರಿಯಾಗಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ತಗೊಂಡ್ರೆ ಇಲ್ಲಿ ಬೃಂದ ಅಮ್ಮಂಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದ್ದೆ ದುಡ್ಡು ಬೇಕು ಅಂತೀರ, ಕೆಲಸಕ್ಕೆ ಬಂದಿಲ್ಲ ಅಂತ ಹೇಳ್ತಿದ್ರೆ ಯಾರಾದರೂ ಅಮ್ಮನ ಜೊತೆ ಈ ರೀತಿ ಮಾತಾಡ್ತಾರೆ. ಬೃಂದ ಏನು ಈ ರೀತಿ ನಡ್ಕೋತಿದ್ಯಾ ಅಂದಾಗ, ಅಯ್ಯಪ್ಪ ನಿಮ್ ಕಟ್ಕೊಂಡು ನನಗೇನಾಗಬೇಕು, ನಮ್ಮ ಮನೆಗೆ ಯಾರು ಕೆಲಸದವ್ರು ಬರ್ತಾರೆ ಅವ್ರ ಜೊತೆ ನಾನು ಮಾತಾಡ್ತಿದ್ದೀನಿ ಅಷ್ಟೇ, ಅದರಲ್ಲಿ ಏನಿದೆ ಕೆಲಸದವ್ರ ಬಗ್ಗೆ ಅವೆಲ್ಲ ಯೋಚನೆ ಮಾಡೋಕ್ಕಾಗತ್ತಾ ಅಂತ ಅಮ್ಮನ ಬಗ್ಗೆನೇ ತುಂಬ ನಿಷ್ಠುರವಾಗಿ ಮಾತಾಡ್ತಾಳೆ ಬೃಂದ. ಹಾಗಿದ್ರೆ ಫೈನಲಿ ಭಾರ್ಗವಿಗೆ ಗೊತ್ತಾಗದೆ ಜೆ ಪಿ ಪಾಟೀಲ್ ಮನೆಗೆ ಕೆಲಸದವರಾಗಿ ಎಂಟ್ರಿ ಕೊಡ್ತಿದ್ದಾರೆ ಬೃಂದ ಅಮ್ಮ ಪೂರ್ಣಿಯವರು. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.